ಟ್ರ್ಯಾಕ್ಟರ್ ಡ್ರೈವರ್ನ ಹುಡುಗಾಟಕ್ಕೆ ಬಲಿಯಾದ ತೊಲಗಿ ಗ್ರಾಮದ ಹದಿನಾಲ್ಕು ತಿಂಗಳ ಬಾಲಕ ವಿಕ್ರಮ್. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ತೊಲಗಿ ಗ್ರಾಮದಲ್ಲಿ ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಸಂಜೆ ಸುಮಾರು ಆರು ಗಂಟೆಗೆ ಅಡವ್ಯಪ್ಪ ರಾಮಪ್ಪ ತಳವಾರ ಎಂಬುವವರಿಗೆ ಸೇರಿದ ಟ್ರ್ಯಾಕ್ಟರ್ನ ಚಾಲಕ ಯುವರಾಜ ರಾಮಪ್ಪ ರಂಗಣ್ಣವರ ಎನ್ನುವ ಯುವಕನ ಹುಡುಗಾಟಕ್ಕೆ ಹದಿನಾಲ್ಕು ತಿಂಗಳ ಪುಟ್ಟ ಬಾಲಕ ವಿಕ್ರಮ್ ಚಂದ್ರಶೇಖರ್ ನಾಯಕರ ಬಲಿಯಾಗಿದ್ದಾನೆ. ಬಾಲಕ ಮನೆಯ ಅಂಗಳದಲ್ಲಿ ಆಟವಾಡುತ್ತಿದ್ದಾಗ ಚಾಲಕ ಯುವರಾಜ ಅತಿಯಾಗಿ ಟೇಪ್ ಸೌಂಡ್ ಹಾಕಿ ಜೋರಾಗಿ ಟ್ರ್ಯಾಕ್ಟರ್ ಚಲಾಯಿಸಿಕೊಂಡು ಬಂದು ಮಗುವಿನ ಮೇಲೆ ಹತ್ತಿಸಿದ್ದಾನೆ. ಇದರಿಂದ ಅತಿಯಾಗಿ ಗಾಯಗೊಂಡ ಬಾಲಕನನ್ನು ಸಾರ್ವಜನಿಕರು ಇಟಗಿ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಲು ಮುಂದಾಗಿದ್ದಾರೆ. ಆದರೆ ಮಾರ್ಗ ಮಧ್ಯದಲ್ಲಿ ಬಾಲಕ ಅಸು ನೀಗಿದ್ದಾನೆ. ಈ ದುರ್ಘಟನೆಯಿಂದ ಪಾಲಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಪ್ರತಿ ಹಳ್ಳಿಗಳಲ್ಲಿ ಟ್ರ್ಯಾಕ್ಟರ್ ಚಲಾಯಿಸುವ ಯುವಕರು ಯಾರ ಮಾತು ಕೇಳದೆ ಜೋರಾಗಿ ಟೇಪ್ ಸೌಂಡ್ ಹಾಕಿಕೊಂಡು ಬೇಕಾಬಿಟ್ಟಿ ಓಡಿಸುತ್ತಾರೆ. ಇದರಿಂದ ಹಲವಾರು ಬಡ ಜೀವಗಳು ಬಲಿಯಾಗುತ್ತಿವೆ. ಹೀಗಾಗಿ ಈ ಪ್ರಕರಣದಲ್ಲಿ ಇನ್ನೊಬ್ಬರಿಗೆ ಪಾಠವಾಗುವಂತೆ ಕ್ರಮ ಕೈಗೊಳ್ಳಬೇಕೆಂದು ಪೊಲೀಸರಿಗೆ ಮಗುವಿನ ಪಾಲಕರು ಹಾಗೂ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ನಂದಗಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ತನಿಖೆ ಮುಂದುವರೆದಿದೆ.
ಅರ್ಧ ತಾಸು ಟೈಮ್ ಐತೆ ಸರ್. ಅರ್ಧ ತಾಸಿನಾಗ ಇಟಿಗೆ ಮಟ್ಟ ಹೋಗಿ ತೊಗೊಂಡು ಹೋಗ್ಯಾರ ಅವ್ರು. ಗಾಡಿ ಮಾಲಕರ ಓದ್ತಾರೆ.
ಹಾಂ ಸರ್.
ತಮ್ಮ ಹೆಸರು ಕೇಳ್ತೇನೆ, ನಿಮ್ಮ ಹೆಸರು ಹೇಳ್ರಿ, ಇವ್ರ ಹೆಸರು ಹೇಳ್ರಿ, ಅವ್ರ ಗಾಡಿ ಅವ್ರ ಮನೆಯವ್ರು ಅದ್ರ.
ಕರೆಮ್ಮ ಚಂದ್ರಶೇಖರ್ ನಾಯ್ಕರ್.
ಹೌದು ರೀ. ಏನಾಗೈತೆ ರೀ ಅಮ್ಮ ಇಲ್ಲಿ ಘಟನೆ?
ನಮ್ಮ ಹುಡುಗ ಇಲ್ಲಿ ಆಡಾಕತ್ತಿತ್ರಿ, ಆ ಕಡೆಯಿಂದ ಟ್ರಾಕ್ಟರ್ ಬಂದಿದ್ದು ನನ್ನ ಗುದ್ದೆ ಬಿಡ್ತ್ರಿ.
ಹಾಂ, ಗುದ್ದಿ ಹಾಸ್ಕೊಂಡು ಹೋಗ್ಯಾರ ರೀ.
ಹಾಸ್ಕೊಂಡು ಹೋಗಿ ಆಡಾತಿತ್ರಿ.
ಹುಡುಗ ಆಡತ್ತಿತ್ತು ರೀ, ಆದರೂ ಅವ್ರು ನೋಡಿಲ್ಲ, ಹಾರ್ನ ಹೊಡೆದಿಲ್ಲ, ಟೇಪ್ ಹಚ್ಕೊಂಡಿರೇನು ರೀ?
ನೋಡಿ ಇಲ್ರಿ, ಟೇಪ್ ಹಚ್ಚಿರಿ.
ಹಾಂ ಹಾಂ ಹಾಂ. ಎಷ್ಟು ಗಂಟೆಗೆ ಆಗೈತೆ ರೀ ಅಮ್ಮ?
ಐದು ಗಂಟೆ ಸುಮಾರು.
ಐದು ಗಂಟೆ ಸುಮಾರು.
ಹ್ಞೂ ರೀ.
ನೀವು ಪ್ರತ್ಯಕ್ಷವಾಗಿ ಇಲ್ಲೇ ಇದ್ರಿ?
ನಾವು ಇಲ್ಲೇ ಇದ್ರು ಕಸ ಹುಡ್ಗತ್ತಿತ್ರಿ, ಏ ಏ ಅನ್ಕೊಡ್ತು ಹೊಡ್ದು.
ಹಾಂ, ಹೊಡೆದ ಬಿಟ್ಟಾನ್ರಿ.
ಹ್ಞೂ ರೀ.
ಹಾಂ, ಎಷ್ಟು ದೂರ ಹೋಗ್ತಾರೆ ಬೇನ್ರಮ್ಮ ಗಾಡಿ?
ಇಲ್ಲಿ ತರಬ್ಯಾರ ಹತ್ಬಿಟ್ರಿ.
ಹಾಂ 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 ಹಾಂ, ಆಯ್ತು.
ಪೂಜಾರಿ.
ಹೊಳೆಪ್ಪ ಪೂಜೆ. ಎಲ್ಲಿ ನೀವು ಇಲ್ಲೇ ಹೋದವ್ರು?
ನಾವು ಸೈಡಿಂದ ಬರತ್ತಿದ್ವಿ ಸರ್, ಹೊಲದಿಂದ ರೀ.
ಹಾಂ.
ಹೊಲದಿಂದ ಬರುವಾಗ ರೀ ನಮ್ಗೆ ಹೋಗಾಕತ್ತೀರಿ ಸರ್ ಅದು.
ಹ್ಞೂ
ಹೋಗೋ ಗಜ್ಜಿಗೆ ರೀ ನಾವು ಬಂದು ಕಾಸ ದವಾಖಾನಿಗೆ ಹೋದ್ವಿ ಸರ್.
ಹ್ಞೂ
ಹುಡುಗ ಡೆತ್ ಆಗಿ ಸಂಬಂಧ ಇಲ್ಲಿ ತನ ಹಚ್ತೀವಿ ಸರ್.
ಹ್ಞೂ
ಹೊಡಸಿ ಇವ್ರು ಏನು ಮಾಡಿದಾರೆ ಸರ, ಟೇಪ್ ಹಚ್ಕೊಂಡ್ ಬಂದು ಕಾಸರಿ ಸರ.
ಹ್ಞೂ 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 ಹ್ಞೂ
ಹುಡುಗ ನೋಡ್ಲಿ ಸರ, ಹಾಡಿನ ಸೌಂಡ್ನ್ಯಾಗ ರೀ. ಸೌಂಡ್ನ್ಯಾಗ ಹಾಡಿನ ಸೌಂಡ್ನ್ಯಾಗ ನೋಡ್ಯಾರ ಅಂದ್ರೆ ಸರ, ಹೊಡೆದ ಕಾಸ ಐದು ಆರು ಫೂಟ್ ಹೋಗಿ ತರ್ಬ್ಯಾರ ರೀ ಸರ್.
ಹಾಂ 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 ಹಾಂ.
ತರಿ ಕಾಸು ಅವಂತಲೇ ಡೆತ್ ಆಗ್ಯಾನ ರೀ ಸರ್.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಗಂಟೆದಾಗ ರೀ ಇದು?
ಐದು ಗಂಟೆಗೆ ಸರ್.
ಐದು ಗಂಟೆದಾಗ. ಹಾಂ ಹಾಂ ಹಾಂ. ಅವ್ರ ಮಾಲಕರ ಹೆಸರು ರೀ, ಗಾಡಿ ಮಾಲಕರು?
ಗಾಡಿ ಮಾಲಕರು ಸರ್ ಅಡಿಯಪ್ಪ ತಳವಾರ.
ಅಡಿಯಪ್ಪ ತಳವಾರ್.
ಹಾಂ.
ಹಾಂ ಹಾಂ ಹಾಂ. ಅವ್ರ ಗಾಡಿ ಹೊಡೆದವ್ರು ರೀ?
ಅಡಿ ಯುವರಾಜ ರಂಗಣ್ಣವ್ರು.
ಹಾಂ, ಕಂಪ್ಲೇಂಟ್ ಮಾಡಿದ್ದೀರಿ?
ಮಾಡಿದವ್ರು.
ಹಾಂ ಹಾಂ. ಅವ್ರು ಏನು ಎಫ್ I R ಆಗೈತೆ ರೀ?
ವ್ಯಾಪಾರಿ ಆಗೈತೆ ಸರ್.
ಹಾಂ, ಅವ್ರನ್ನ ಅರೆಸ್ಟ್ ಮಾಡಿದಾರೆ ರೀ? ಇನ್ನೂ ಇಲ್ಲ ಸರ್.
ಅರೆಸ್ಟ್ ಇನ್ನೂ ಮಾಡಿಲ್ಲ ಸರ್.
ಇನ್ನೂ ಮಾಡಿಲ್ಲ.
ಇನ್ನೂ ಮಾಡಿಲ್ಲ ಸರ್.
ಹಾಂ ಹಾಂ ಹಾಂ. ಹೇಳಿ.
ನಮ್ಮ ಹೆಸರು ಚಂದ್ರಶೇಖರು ರಾಮಪ್ಪ ನಾಯ್ಕರ್.
ಹ್ಞೂ
ನನ್ನ ಮಗನು ಈ ವಿಕ್ರಾಂತ
ಹ್ಞೂ
ಇಲ್ಲಿ ಆಡತ್ತಿದ್ದ. ಆಡತ್ ಮುಂದೆ ಬಂದು ಗಾಡಿ ಹಾದಿ
ಹ್ಞೂ
ನಾವು ಕೆಲ್ಸಕ್ಕೆ ಹೋಗಿದ್ದು. ನಮ್ಮ ಹೆಂಡತಿ ಮಕ್ಕಳು ನೋಡಿದೆ, ಗಣ ಅವ್ವ ತಾಯಿ ನೋಡಿದ್ದಾರೆ.
ಹ್ಞೂ
ನೋಡಿ ಅವರು ಹೇಳಿದರು, ಅವನ ಹೆಸರು, ಗಾಡಿ ಹಸಿದವನ ಹೆಸರು
ಹ್ಞೂ ಜೋರಾಗಿ ಹೇಳ್ರಿ.
ಯುವರಾಜ್.
ಹ್ಞೂ
ಯುವರಾಜ್ ಅವರು ಹಾಸಿದರು.
ಹ್ಞೂ
ಗಾಡಿ ಮಾಲಕನ ಹೆಸರು ಅಡಿಯಪ್ಪ ನ ರಾಮಪ್ಪ ತಳವಾರು.
ಹ್ಞೂ ಹ್ಞೂ
ಅವರು ಹಾಸಿ ನಮ್ಮ ಮಗನು ಸಹ ಕೊಂದು ಹೋತಿದೆ.
ಯಾವಾಗ ಯಾವಾಗ ಆಗಿದೆ ಇದು ಘಟನೆ?
ನಿನ್ನೆ ನಿನ್ನೆ ಐದು ಗಂಟೆಗೆ ಆಗಿ ಆಗಿ ಆಡುವಂಥ ಟೈಮ್ದಾಗಿ ಇವರು ಬಂದು ಹಾಸಿ, ಹಟ್ಟಿ ಪಚ್ಕೊಂಡ್ಬಂದು ಹಾಸಿ ಕೊಂದು ಮಾಡಿ.
ನಿನ್ನೆ ಐದು ಗಂಟೆಗೆ ಆಡುವಂಥ ಟೈಮ್ದಾಗ. ಹ್ಞೂ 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 ಇಲ್ಲ, ಅದು ಒಂದೇ ಹುಡುಗಿತ್ತು ಮತ್ತು ಬೇರೆ ಹುಡುಗರು ಇದ್ದರು?
ಹುಡುಗರು ಆಡತ್ತಿದ್ದರು. ಯಾವ ಒಂದೇ ಇಲ್ಲಿ ಆಡತ್ತಿದ್ರು. ಇದು ಆ ಕಡೆ ಹುಡುಗರಿದ್ದು, ಹುಡುಗರು ಓಡಿ ಹೋದ್ರು.
ಹ್ಞೂ ಹ್ಞೂ
ಇದು ಒಂದೇ ಇಲ್ಲಿ ನಿಂತಿತ್ತು.
ಹ್ಞೂ
ನಿಂತಾಗ
ಈಗ ಕೂಸು ಮುಂದಿನ ಗಾಲ್ಯಾಗ ಬಿದ್ದು ಸತ್ತೈತ್ರೋ ಏನು ಹಿಂದಿನ ಗಾಲ್ಯಾಗ ಬಿದ್ದು ಸತ್ತೈತ್ರೋ?
ಮುಂದಿನ ಗಾಲಿಯಾಗ ಬಂದು ಹೊಡ್ಕೊಂಡು ನೋಡಿಲ್ಲ ರೀ.
ಹಾಂ, ಅವ್ನು ನೋಡೇ ಇಲ್ಲ. ಹ್ಞೂ ಮುಂದೆ ಅವಾಗ ಸ್ಥಳಕ್ಕೆ ಯಾರು ನೋಡಿದರು?
ಮುಂದಿನ ಗಾಲಿಗೆ ಹತ್ತೈತಿ.
ಮತ್ತು ಅವು ಎಲ್ಲಿ ಹೋಗಿ ಗಾಡಿ ತೆರಬಿದ, ಎಷ್ಟು ದೂರ ಹೋಗಿ ಗಾಡಿ ತೆರಬಿದು?
ಮುಂದೆ ಹೋಗಿ ತರ್ಬಿದ್ರಿ ಸರ.
ಹಾಂ, ಗೊತ್ತಾತ್ರಿ ಗೊತ್ತಾಯ್ತು ರೀ ಹಾಸಿದ ಮೇಲೆ ಗೊತ್ತಾತು.
ಅಲ್ಲಿಂದ ಹುಡುಗರು ಹೊಕ್ಕೋರಗಜಿಗೆ ನಮ್ಮ ಹೆಂಡರು ಅಲ್ಲಿ ಓಡಿ ಬಂದು ನೋಡಿಕಾರ ಹೊತ್ತಕ್ಕೆ ಬಡ್ದು ಒಳಗೆ ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ದವಾಖಾನಿಗೆ ಹಿಂದುಗಡೆ ತೊಗೊಂಡು ಹೋಗಿ.
ಹಾಸಿದ ಕೂಡಲೇ ಕೂಸಿಗೆ ಜೀವ ಇತ್ತು ಇರಾಕಿಲ್ಲೋ?
ಜೀವ ಇರಾಕಲ್ರಿ, ಗೋನ್ ಹತ್ತಿ ಇತ್ತು, ಹೋಗ್ಯದತ್ರಿ.
ಹಾಂ
ಸ್ವಲ್ಪ ಜೀವ
ಕ ತಲೆ ಅಂದು ಮುಗ್ನ್ಯಾಂದ ರಗತ್ ಬರಾಕತ್ತಿತ್ತು.
ಹ್ಞೂ
ಬರುವಾಗ ಅಂದ ದವಾಖಾನಿಗೆ ತೊಗೊಂಡು ಹೋಗಿ ಮತ್ತು ಹೊರಡ್ಕ ನಾವು ನಮಗೆ ಫೋನ್ ಹಚ್ಚಿರು.
ಹ್ಞೂ
ಫೋನ್ ಹಚ್ಚಿದಾಗ ನಾವು ಅಲ್ಲಿಂದ ಬರ್ಬೇಕಾರೆ ಒಂದು ಹತ್ತು ನಿಮಿಷ ಆಯ್ತು. ಬಂದು ಅಟ್ಲಾಗ ದವಾಖಾನಿಗೆ ಇಟ್ಟಿಗೆ ಹೋಗಿದ್ದರು ಅವರು.
ಹ್ಞೂ
ಇಟ್ಟಿಗೆ ನಾವು ಹೋಡ್ಕ ಅರ್ಧಂದ ಹೊಳ್ಳಿ ಬಂದು ಮತ್ತೆ ಕೂಡ ಸತ್ತೈತೆ ಅಂತೇಳಿ ಇಲ್ಲಿ ಮಲಗಿಸಿ ಬಿಟ್ಟು ಹೋದರು. ಒಂದೇಳು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಬಂದ್ವಿ ಸರ್.
ಹ್ಞೂ ಕಂಪ್ಲೇಂಟ್ ಮಾಡಿದ್ದೀರಿ?
ಕಂಪ್ಲೇಂಟ್ ಮಾಡಿದೆ sir.
F I R ಆಗೈತೆ ರೀ?
ಎಫ್ I R ಆಗೈತೆ ಸರ್.